Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.
ಬಿಜಾಪುರ ಜಿಲ್ಲೆ ಇಂಗಳೇಶ್ವರ ಇದೊಂದು ಪವಿತ್ರ ಕ್ಷೇತ್ರ. ವಿಶ್ವಗುರು ಬಸವಣ್ಣನವರ ತಂದೆ ತಾಯಿ ಅವರ ತಾಯಿ ಮನೆ ಇದು. ಹಿಂಗ ಅಕ್ಕ ನಾಗಮ್ಮನವರ ಸಾವಿರದ ಇನ್ನೂರು ವಚನಗಳಿರುವಂಥ ಜಾಗ ಇದು. ವಚನ ಮಂಟಪ ಅಂತಲೇ ಹೇಳುವಂಥ ಜಾಗ ಇದು.
ಒಳ್ಳೆಯ ಜಾಗ ಇದೆ.
ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ಹಾಗೂ ಮಂಡ್ಯ ಜಿಲ್ಲಾ ಬಸವ ಕೇಂದ್ರದ ವತಿಯಿಂದ ಇಲ್ಲಿ ನಲವತ್ತೇಳನೇ ಮಹಾಮನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಬಿಟ್ಟು ಒಳ್ಳೆ ಒಳ್ಳೆ ಜಾಗ ಇದು. ಇಂಗಳೇಶ್ವರ ವಚನ ಮಂಟಪ. ಅದ್ರ ಬಗ್ಗೆ ಒಳ್ಳೆ ವಿವರವಾಗಿ ಚಿಂತನೆ ಅನುಭವ ಪರಿಚಯ ಅದು ಶ್ರೀಗಳೇ ಒಂದು ಗೌರವ.
ಈ ಸಂದರ್ಭದಲ್ಲಿ ಇಲ್ಲಿನ ಶ್ರೀಗಳ ಶ್ರೀಗಳು ಮತ್ತು ಬಸವಪ್ರಿಯ ರಾಜ್ಯ ನಾಗರಾಜರವರು ರಾಜ್ಯ ಸಂಚಾಲಕರು ಹಾಗೂ ಜ ಅಧ್ಯಕ್ಷರು ಮತ್ತು ಮಳವಳ್ಳಿ ಬ ಜಿಲ್ಲಾ ಬಸವ ಮಳವಳ್ಳಿ ತಾಲೂಕು ಬಸವ ಕೇಂದ್ರದ ಕಾರ್ಯದರ್ಶಿಗಳಂಥ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಮಳವಳ್ಳಿ ಸುರೇಶ್, ಮಿಲ್ಟ್ರಿ ಸುರೇಶ್ ಅವರು ಸಹ ಈ ಸಂದರ್ಭದಲ್ಲಿ ಅವರ ಜೊತೆಗೂಡಿದ್ದರು.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಇದೇ ನಮ್ಮ ಬಸವನ ಅಜ್ಜಿ ಮನೆ ಇಂಗಳೇಶ್ವರ ಮಠ ಇದು. ಎಲ್ಲ ಒಂದು ಇದೊಂದು ಏನಿದೆ ಶಿಕ್ಷಣ ಮಹಾವಿದ್ಯಾಲಯ ಇದು.
ಮತ್ತು ಇದು ಸಂಪೂರ್ಣ ಅಲ್ಲಿರುವಂಥ ಜಾಗದ ವ್ಯವಸ್ಥೆಯನ್ನು ನೇರವಾಗಿ ನೀವು ದೃಶ್ಯಗಳನ್ನು ದೃಶ್ಯಗಳನ್ನು ನೀವು ನೋಡಬಹುದು.
ವಿರಕ್ತ ಇಂಗಳೇಶ್ವರ ಅಂತ, ಇದು ಇಂಗಳೇಶ್ವರ ಅಂತ.
ಸಾವಿರದ ಇನ್ನೂರು ವಚನಗಳನ್ನು ಸಹ ಬಸವಣ್ಣವರು ಬರೆದಿರುವಂಥ ಎಲ್ಲ ವಚನಗಳನ್ನು ಕಲಿ ಶಿಲೆಯಲ್ಲಿ ಕೆತ್ತಿ ಪ್ರತಿಯೊಂದನ್ನು ಕೂಡ ಅಲ್ಲಿ ನಿಮಗೆ ಒಂದು ಪ್ರತಿಯೊಂದು ವಚನಗಳನ್ನು ನೀವು ನೋಡ್ಬೋದು, ಓದ್ಬೋದು ಅಂತ ಒಂದು ವಿಶೇಷವಾದಂಥ ಜಾಗ ಇದು.
ಇದೆ ವಚನ ಮಂಟಪ ಹೋಗುವ ದಾರಿ.
ಈ ಜಾಗಕ್ಕೆ ಬಿಜಾಪುರ ಗಡಿಭಾಗ, ಉತ್ತರ ಕರ್ನಾಟಕದ ಗಡಿಭಾಗಕ್ಕೆ ಬ ಇಲ್ಲಿನ ಕ ನಮ್ಮ ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರು ಹಾಗೂ ಅವರ ಪದಾಧಿಕಾರಿಗಳು, ಮುಖಂಡರುಗಳು ಈ ಜೊತೆಗೂಡಿ ಇಲ್ಲಿ ನಲವತ್ತೇಳನೇ ಮಹಾಮನೆ ಕಾರ್ಯಕ್ರಮವನ್ನು ಕಂಡ ಪೂಜ್ಯ ಶ್ರೀಗಳ ನೇತೃತ್ವದಲ್ಲಿ ಅವರು ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ.
ಬಸವನ ಅಜ್ಜಿ ಮನೆ ಮಾನಸ ಮಾದಾಂಬಿಕ ಅವ್ರ ತಾಯಿ ತಂದೆ ಹೆಸರು ಅಕ್ಕ ನಾಗಮ್ಮ ಅಂತ. ಇದು ವಚನ ಮಂಟಪ ಅಂತ ಒಂದು ಸಾವಿರದ ಇನ್ನೂರು ವಚನ ಬರೆದಿದ್ದಾರೆ ಇಲ್ಲಿ. ಇನ್ನು ಮಾರ್ಬಲ್ಲಿ ಎಲ್ಲ ಟೈಪ್ ಮಾಡಿಸಿದ್ದಾರೆ. ಇಲ್ಲೊಂದು ವಿರಕ್ತ ಮಠ ಇದೆ. ಇಲ್ಲಿ ಬಂದವರು ಉಳಿಕೊಳ್ಳಬಹುದು ವ್ಯವಸ್ಥೆ ಇರ್ತದೆ. ಇದೇ ಸಾವಿರದ ಇನ್ನೂರು ವಚನ ಮಾರ್ಬಲ್ಕಲ್ಲಿ ಬರೆದಿದ್ದಾರೆ. ಸಾವಿರದ ಇನ್ನೂರು ವಚನಗಳು. ಅವ್ರ ತಂದೆ ಮಾತ್ರ ಮಾದಾಂಬಿಕ. ಇದೇ ಜನ್ಮಸ್ಥಳ ಅಂತ. ಹುಟ್ಟಿ ಅವರ ಅಕ್ಕ ನಾಗಮ್ಮ, ಅವರ ಶಿವಸ್ವಾಮಿ ಅಂತ. ನಾಗಮ್ಮನೇ ಚನ್ನಬಸವೇಶ್ವರರು. ಇದೇ ಬಸವಧರ್ಮ ಕೇಂದ್ರ ವತಿಯಿಂದ ಭಾಳ ವಿಷಯ ಮಾಡ್ತೀವಿ. ಎಲ್ಲ ವಚನವನ್ನು ನಾವು ವಿಡಿಯೋ ಮಾಡ್ತಿದ್ದೀವಿ. ಯಾರೇ ಬಂದವೆ ಕರ್ನಾಟಕ ಲಿಂಗವಂತ ಸಮಾಜದವರು ಅಭಿಮಾನಿಗಳು ಇಲ್ಲಿ ಇಲ್ಲಿ ನಮ್ಮ ವರ್ಷಕ್ಕೆ ಬಂದು ನೋಡ್ಕೊಂಡ್ರೆ ಮನಸ್ಸಿಗೆ ಶಾಂತಿ ಇದೆ. ಅಯ್ಯ ಶರಣ ಬಿಡ್ತಾ ಪಾವನವಯ್ಯ ಅಕ್ಕಮ ಏಳು ವಚನಗಳು ಇದು. ಅದೇ ಎಷ್ಟು ಎಷ್ಟು ಸುಂದರವಾಗಿ ವಚನವನ್ನು. ಇದೇ ಭಕ್ತ ಸ್ಥಳ, ಇದೇ ಭಕ್ತ ಸ್ಥಳ, ಮಹೇಶ್ವರ ಸ್ಥಳ ನೋಡಿ ಇದೆ. ಮರಕ್ಕೆ.
ವಚನೇ ಮಾತು. ಇದೇ ವಚನವನ್ನು ಕಷ್ಟಪಟ್ಟು ಬರೆದಿರೋದು, ಎಷ್ಟೋ ಸುಟ್ಟೋಯಿತು. ಇದೇ ಗುರು ಲಿಂಗ ಜಂಗಮ ಸ್ಥಳ, ಪ್ರಸಾದ ಸ್ಥಳ, ಬಸವಣ್ಣ ಕರಸ್ಥಳಗಳಾಗಿದ್ದ ಇನ್ನ ಇವರು ಭಕ್ತಿ ಸ್ಥಳ, ಇನ್ನ ಇವರು ಲಿಂಗ ಸ್ಥಳ. ಬಸವಣ್ಣಂಗೆಲ್ಲವೇ ಗುವೇಶ್ವರ ಸಂಘದ ಬಸವ ಶ್ರೀಪಾದಕ್ಕೆ ನಮೋ ಎನ್ನುತ್ತೀನಿ ಅಂತ ಹಾಂ ಎನ್ನುತ್ತಿದ್ದೀನಿ ಅಂತಂದು.
ಬಸವಣ್ಣನಿಂದ ಗುರು ಪ್ರಸಾದಿಯಾದನು, ಚನ್ನಬಸವನಿಂದ ಲಿಂಗ ಪ್ರಸಾದಿಯಾದನು, ಬಸವನಿಂದ ಪ್ರಸಾದಿಯಾದನು, ಮರುಳ ಸಂಕರ ದೇವರಿಂದ ಮಠ ಪ್ರಸಾದಿಯಾದನು.
ಹ್ಞೂ
ಇಂತಿ ಚತುರ್ವಿಧವಾದ ಕಾಮಧೇನುವಾದ ಮಹಾಮಹಿಮರಿಗೆ ಶರಣೆಂದು ಬದುಕಿ ದಾಸರಿಯ ರಾಮ ರಾಮ ಬೇಡರ ದಾಸನಾಗಿ ಈ ಜಗದಲ್ಲಿ ಈ ಜಗದ ದಾಸನ
ಹಾಂ ನೋಡಿ, ಸಾವಿರದ ಇನ್ನೂರು ವಚನಗಳು ಬರ್ತಾರೆ. ಎಷ್ಟು ಅವಾಗ ಕನ್ನಡ ಸುಂದರ ಬರೆದಿದ್ದಾರೆ.
ವಚನ ಮಂಟಪಕ್ಕೆ
ಸಮಸ್ತ ಭಾಷೆಗಿಂತ ಇದೇ ಮುಖ್ಯವಾದ
ವಚನ ಪದಗಳನ್ನು ಪಡೆದು.
ಬಹು ಜಮ ಸಾಮಾನ್ಯ ತಿಳಿದುಕೊಳ್ಳಲು ಬಸವಣ್ಣವರು ಶರಣರೆಲ್ಲ ವಚನವನ್ನು ಬರೆದಿದ್ದಾರೆ. ನೋಡಿ ಎಲ್ಲ ಇದಕ್ಕಿಲ್ಲ ಲಿಂಗ ಹಾಕ್ಬ ಲಿಂಗ ಹಾಕು ಲಿಂಗ ಹಾಕಿದ್ದಾರೆ. ಲಿಂಗ ಹಾಕಬಾರ್ದು, ಬಸವಣ್ಣ ಭಾಷೆ ಹಾಕಬೇಕು. ಅಕ್ಕ ಮಹಾದೇವರು ನೋಡಿ, ಇವರೇ ಅಕ್ಕ ಮಹಾದೇವಿ. ಹುಡುಗಡಿ ಬಂದವರು ಈಗ ಶ್ರೀಸಲ್ಲಿ ಕನ್ನಡದಲ್ಲಿ ಬಯಲಾಗಿದ್ದಾರೆ. ಯಾರ್ಯಾರ ಎಲ್ಲ ಕಡೆ ನಮ್ಮ ಲಿಂಗ ಭಕ್ತರು ಮಠ ಮಠ ಬಂದು ನೋಡ್ತೇವೆ ಅಂತ ತಿಳಿದುಕೊಳ್ಳೋರು. ಮಠಾಧೀಶ ಬಂದು ನೋಡ್ತಿ ಬಂದು ಈ ಕಡೆ ಬಂದರೆ ಅವರು ಹೊಸ ಹೊಸ ತಿಳಿದುಕೊಳ್ಳಿ. ನೋಡಿ, ಆದ ಚಕ್ರದಲ್ಲಿ ನಾಕಾರ ಸ್ವಾಹಿತ, ಮಣಿಪುರ ಚಕ್ರದಲ್ಲಿ ಶಿಕಾರ ಸ್ವಾಹಿತ, ವಿಶುದ್ಧಿ ಚಕ್ರದಲ್ಲಿ ಯಕಾರ ಸ್ವಾಹಿತ, ಅಜ್ಞಾನ ಚಕ್ರದಲ್ಲಿ ಓಂಕಾರ ಸ್ವಾಹಿತ. ಹಾಂ, ಶಿವಸಿದ್ದೇಶ್ವರ ಬಂದಿರೋದು, ಶಿವಜ ಸಿದ್ಧಲಿಂಗೇಶ್ವರರು. ಹ್ಞೂ ಮುರುಘ ಮುರುಗೇಂದ್ರ ಮಹಾಸಾಶಿಯವರು ಗದ್ಗೆ ಅಥಣಿಯವರು ಅಥಣಿಯವರು ನೋಡಿ, ಇವರು ಬೆಳಗಾವಿ ಲಿಂಗೈಕ್ಯ ಆಗಿದ್ದಾರೆ. ಗದ್ಗೆ ಇವರೇ ಚನ್ನಬಸವೇಶ್ವರರು. ಇದೇ ಮಹಾಮಂಟಪ ಇದು. ಎಲ್ಲ ಬಂದು ನಮ್ಮ ಕರ್ನಾಟಕ ಜನ ಎಲ್ಲ ಎಲ್ಲ ತಾಲೂಕು ದಕ್ಷಿಣ ನೋಡಿ ನೋಡಿ ತಿಳ್ಕೊ ಬಂದು ತಿಳಿ ನೋಡಬಹುದು ಅದನ್ನು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಷಡಸ್ಥಳ ಜನ್ಮದ ಒಂದು ವಚನ ವಚನಗಳಿದೆ.
ಮೂತಿನಿ ಕಚ್ಚಲಿ ಮೂತಿ.
ಅದು ವಿಭೂತಿ ಬಗ್ಗೆ. ಅಯ್ಯ ಎನಿಗೆ ವಿಭೂತಿಯ ಮನದೇವ, ಅಯ್ಯ ಎನಿಗೆ ವಿಭೂತಿ ದೇವ, ಅಯ್ಯ ಎನಿಗೆ ವಿಭೂತಿಯೇ ಸರ್ವಕಾರಣ, ಅಯ್ಯ ಎನಿಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಕೂಡಲ ಚನ್ನ ಸಂಗಮ ದೇವ.
ಮಿಲ್ಟ್ರಿ ಮಿಲ್ಟ್ರಿ ಮಿಲ್ಟ್ರಿ
ಹಂಗೆ ಫೋಟೋಗಳು
ಮಹಾ ಬಸವ ಪರಮ ನೀವಾಗಿದ್ದೀರಾ, ಅಯ್ಯ ಎನಿಗೆ ವಿಭೂತಿ ಸರ್ವಸಾಧ್ಯ. ಈ ವಿಭೂತಿ ಬಗ್ಗೆ ಬಸವಣ್ಣವರು ಚನ್ನಬಸವಣ್ಣ ಹೇಳಿದ್ದಾರೆ. ಈ ಪ್ರಭೂತಿಯಲ್ಲಿ ಬಹಳ ವಿಶ್ವಾಸ ನಮಗೆಲ್ಲ ಒಂದು ಮನಃಶಾಂತಿ ಆಗಿದೆ. ನಿಮ್ಮ ಮಕ್ಕಳಿಗೆ ಶರಣಾರ್ಥಿ. ಮಾತಾಡೋದು.
ಹಾಂ, ಹೇಳಿ, ನೀವು ಮಾತಾಡಿ.
ಮಾತಾಡ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರ್ತಿ ತುಂಬಿ, ಮನದಲ್ಲಿ ನಿನ್ನ ನಿಮ್ಮ ನೆನೆಯು ತುಂಬಿ, ಕಿವಿಯಲ್ಲಿ ನಿಮ್ಮ ಗೀತ ತುಂಬಿ, ಕೂಡ ಸಂಗಮ ಚರಣ ಕಮಲ ತುಂಬಿ. ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ ಉತ್ತರ ಕರ್ನಾಟಕದ ಬಸವಣ್ಣವರ ಒಂದು ಜನ್ಮಭೂಮಿ ಭೂಮಿಯಾದ ಇಂಗಳೇಶ್ವರ ಜಿಲ್ಲೆ ಜಿಲ್ಲೆ ಬಿಜಾಪುರ ಜಿಲ್ಲೆ
ಬಿಜಾಪುರ ಜಿಲ್ಲೆ, ವಿಜಯಪುರ. ಅದು ಇದು ಆಗ್ಬೇಕು, ವಿಡಿಯೋ ಹಾಕದ.
ಹ್ಞೂ
ಹಾಂ ಆತು.
ಹ್ಞೂ ಹ್ಞೂ
ಬಿಜಾಪುರ ಜಿಲ್ಲೆ ಬಂದು ಸ್ವಾಮಿ
ಡಾಕ್ಟರ್ ಸಿದ್ಧಲಿಂಗ ಸ್ವಾಮೀಜಿಗಳವರು, ಚನ್ನಬಸವ ಸ್ವಾಮೀಜಿಗಳವರು.
ಸ್ವಾಮೀಜಿ ಅವರು, ಡಾಕ್ಟರ್ ಡಾಕ್ಟರ್ ಸಿದ್ಧಲಿಂಗ ಸ್ವಾಮಿಗಳು.
ಪರಮ ಪೂಜ್ಯ ಶ್ರೀ ಡಾಕ್ಟರ್ ಶ್ರೀ ಮಹಾಸ್ವಾಮಿಗಳು ನಲವತ್ತೇಳನೇ ಮಹಾಮಾನ್ಯ ಕಾರ್ಯವನ್ನು ವಹಿಸಿ ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ನಿರಂತರವಾಗಿ ನಡೆಸಿಕೊಡಬೇಕೆಂದು ನಮ್ಮ ಮಹಾಮನೆ ಬಸವಕೇಂದ್ರ ಪರವಾಗಿ ಭಕ್ತಿಯಿಂದ ಅವರ ಪಾದ ಪದ್ಮಾಂಗಲಿಗೂ ಶರಣಾರ್ಥಿಗಳು.
ಹಾಗೂ ಮಳವಳ್ಳಿ ತಾಲೂಕು ಬಸವ ಕೇಂದ್ರದ ಪ್ರಧಾನ ಕಾರ್ಯದರ್ಶಿ ಮಿಲಿಟರಿ ಅವರು ಅವರು ಸಹ ಬಂದಿದ್ದಾರೆ. ಅವರು ಸಹ ನಮಗೆ ಇವರ ಒಂದು ಸಹ ಸಹಕಾರ ನೀಡಿದ್ದಾರೆ. ಅವರು ಸಹ ನಮಗೆ ಎಲ್ಲ ಕಡೆ ಸಂಚಾರ ಬಂದು ಇಳಕಲ್ ಇಳಕಲ್ಲಿ ಇಳಕಲ್ಲಿ ಬಹಳ ಅದ್ಭುತ ಮಾತಾ ಅಲ್ಲಿ ಇಳಕಲ್ಲಿ ನಮ್ಮ ಸ್ವಾಮೀಜಿಗಳು ಅಲ್ಲೂ ಮಹಾಮನೆ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಇವರು ಸಹ ಚೆನ್ನಾಗಿ ಅನುಭವ ಕೊಟ್ಟಿದ್ದಾರೆ. ಅವರು ಸಹ ನಮ್ಮ ಈ ಇಂಗಳೇಶ್ವರ ಲಿಂಗ ಭಕ್ತರಿಗೂ ಈ ಮಹಾಮನೆ ಪರವಾಗಿ ಶರಣಾರ್ಥಿಗಳು. ಈಗ ನಾವು ಪ್ರವೀಣ್ ಅವರು ಸಂತೋಷ್ ಈ ಮಠದ ಭಕ್ತರಾಗಿದ್ದಾರೆ.
ಸಂತೋಷ್.
ಅವರು ಸಹ ನಮಗೆ ಭಕ್ತಿ ಶರಣಾರ್ಥಿಗಳು. ಈಗ ನಮ್ಮ ಶ್ರೀಗಳಿಂದ ಒಂದು ಅನುಭವ.
ಆಮೇಲೆ ನಮ್ಮ ಬಸವಣ್ಣವರ ಇತಿಹಾಸದ ಬಗ್ಗೆ ಮಾತಾಡೋದು ಎಲ್ರಿಗೂ ಗೊತ್ತಾಗಲಿ.
ನೀವು ಮಾತಾಡೋದಾ?
ನೀವು ಮಾತಾಡಿ, ನಾನು ಕೊನೆಗೆ ಪ್ರಚಾರ ಮಾತಾಡೋದು.
ನೀವು ಮೊದಲು ನೀವು ಮಾತಾಡಿ, ಮೊದಲು ನೀವು ಮಾತಾಡಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನಗಿಂತ ಕಿರಿಯರಿಲ್ಲ, ಶಿವಶರಣರಿಗಿಂತ ಹಿರಿಯರಿಲ್ಲ ಎಂಬ ಬಸವಣ್ಣನವರ ವಚನವನ್ನು ನೆನೆಸಿಕೊಳ್ಳುತ್ತಾ ನಾವು ಈ ದಿನ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಶ್ರೀ ಬಸವಣ್ಣನವರ ಜನ್ಮಸ್ಥಳವಾದಂಥ ಇಂಗಳೇಶ್ವರಕ್ಕೆ ಆಗಮಿಸಿ ಆ ಇಂಗಳೇಶ್ವರದಲ್ಲಿರುವಂಥ ವಿರಕ್ತ ಮಠಕ್ಕೆ ಆಗಮನವನ್ನು ಮಾಡಿ ಅಲ್ಲಿ ಸಾವಿರ ವಚನಗಳಿಂದ ತುಂಬಿದಂಥ ಒಂದು ಕಲ್ಲಿನಲ್ಲಿ ಕೆತ್ತಿದಂಥ ಒಂದು ವಚನ ಮಂಟಪವನ್ನ ನೋಡಿ, ಅದರಲ್ಲೂ ನಮ್ಮ ಶರೀರದಲ್ಲಿರುವ ಬಸವಣ್ಣನವರಾದಿಯಾಗಿ ಬಸವಾದಿ ಪ್ರಮಥರು ಶಿವನ ತತ್ವಗಳನ್ನು ಅರಿಯಬೇಕಾದರೆ, ಶಿವನ ಎಡೆಗೆ ಹೋಗಬೇಕಾದರೆ ನಮ್ಮ ದೇಹದಲ್ಲೇ ಇರುವ ಮೂವತ್ತಾರು ತತ್ವಗಳನ್ನ ಅರಿತೊಡೆ ನಾವು ಮಹಾಲಿಂಗವಾಗಿ ಹೋಗುತ್ತೇವೆ, ನಮ್ಮ ಆತ್ಮಲಿಂಗ ಮಹಾಲಿಂಗದ ಎಡೆಗೆ ಸೇರುತ್ತದೆ ಎನ್ನುವ ಒಂದು ಅದ್ಭುತವಾದ ವಿಚಾರವನ್ನ ಈ ವಚನಗಳ ಮಂಟಪದಲ್ಲಿ ಮೂವತ್ತಾರು ಕಂಬಗಳ ನಿರ್ಮಾಣವನ್ನ ಮಾಡಿ ಮೂವತ್ತಾರು ತತ್ವಗಳನ್ನ ವಿಚಾರವನ್ನ ಇಟ್ಟುಕೊಂಡು ಮಾಡಿರುವಂಥದ್ದು. ಈ ದಿನ ನಾವು ಮಂಡ್ಯ ಜಿಲ್ಲೆಯ ಬಸವ ಬಸವ ಕೇಂದ್ರ ಹಾಗೂ ಬೆಂಗಳೂರು ಬಸವ ಕೇಂದ್ರದ ವತಿಯಿಂದ ಹಾಗೂ ಮಳವಳ್ಳಿ ತಾಲೂಕಿನ ಬಸವ ಕೇಂದ್ರದ ವತಿಯಿಂದ ನಮ್ಮ ಶಿವಶರಣರು ಹಾಗೆ ಬಸವಾದಿ ಪ್ರಮಥರು, ಬಸವಾದಿ ಪ್ರಮಥರ ಮೂಲ ಸ್ಥಾನಗಳು ಎಲ್ಲೆಲ್ಲಿ ಇವೆಯೋ ಅಲ್ಲೆಲ್ಲ ನಾವು ಸಂಚಾರವನ್ನು ಮಾಡಿ ಅಲ್ಲಿಯ ದರ್ಶನ ಭಾಗ್ಯವನ್ನು ಪಡೆದುಕೊಂಡು ಅಲ್ಲಿರುವ ಎಲ್ಲ ಶ್ರೀಗಳನ್ನ ಭೇಟಿ ಮಾಡಿ ಅವರ ಅನುಗ್ರಹವನ್ನು ಪಡೆದುಕೊಂಡು ಅವರ ಅನುಭವಗಳನ್ನು ಪಡೆದುಕೊಂಡು ಮುಂದಿನ ನಮ್ಮ ನಮ್ಮ ಕಡೆಯ ಮೈಸೂರು ಹಳೆಯ ಭಾಗದ ಹಾಗೂ ಬೆಂಗಳೂರು ಮತ್ತೆ ಮಂಡ್ಯದ ಭಾಗದ ಎಲ್ಲ ಶರಣ ಶರಣೆಯರಿಗೆ ಅನುಭವಗಳನ್ನ ಹಂಚುವಂತೆ ನಮ್ಮ ಎಲ್ರಿಗೂ ಸ್ಫೂರ್ತಿಯಾಗಲಿ ಅಂತೇಳಿ ನಾವು ಈ ದಿನ ಆಗಮಿಸಿದ್ದೇವೆ. ನಾವು ಇಂಗಳೇಶ್ವರದಲ್ಲಿರುವ ಶ್ರೀ ವಿರಕ್ತ ಮಠದಲ್ಲಿ ನಾವು ಪ್ರಸಾದವನ್ನ ಮಾಡಿಕೊಂಡು ಶ್ರೀಗಳವರನ್ನ, ಹಿರಿಯ ಶ್ರೀಗಳಾದಂಥ ಚನ್ನಬಸವ ಅಪ್ಪಾಜಿಗಳವರನ್ನ ಆಶೀರ್ವಾದ ಪಡೆದುಕೊಂಡು ಹಾಗೂ ಕಿರಿಯ ಶ್ರೀಗಳಾದಂಥ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮೀಜಿಗಳವರಲ್ಲಿ ಬಂದು ಬಹಳ ಪ್ರಸನ್ನರಾಗಿ ನಮ್ಮನ್ನ ಬರಮಾಡಿಕೊಂಡು ಅವರ ಎಲ್ಲ ವಿಚಾರಗಳನ್ನ, ನಮ್ಮ ಬಸವ ಧರ್ಮ ಪ್ರಚಾರದ ಎಲ್ಲ ವಿಚಾರಗಳನ್ನ ತಿಳಿದುಕೊಂಡು ಬಹಳ ಉಲ್ಲಾಸಿತರಾಗಿ ನಮಗೆಲ್ಲರಿಗೂ ಆಶೀರ್ವಾದವನ್ನು ಮಾಡಿದ್ದಾರೆ. ಹಾಗೆ ಮುಂದಿನ ನಮ್ಮ ಬಸವ ತತ್ವದ ಪ್ರಚಾರಕ್ಕೆ ಶ್ರೀಗಳವರ ಒಂದು ಆಶೀರ್ವಚನವೇ ನಮ್ಮೆಲ್ಲರಿಗೂ ಪ್ರೇರಣಾದಾಯಕವಾಗಲಿ. ಹಾಗೆ ನಮ್ಮ ಈ ಇಂಗಳೇಶ್ವರದ ಇತಿಹಾಸವನ್ನ, ಬಸವಣ್ಣನವರ ಇತಿಹಾಸವನ್ನ ಶ್ರೀಗಳವರ ಬಾಯಿಂದಲೇ ಕೇಳಿ ನಾವೆಲ್ಲರೂ ಪುನೀತರಾಗೋಣ ಅಂತ ಕೇಳಿಕೊಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನ ಮಾಡ್ತಾ ಇದ್ದೀನಿ. ಶರಣು ಶರಣಾರ್ಥಿಗಳು.
ಕಟ್ ಮಾಡಿ, ಕಟ್ ಮಾಡಿ.
ಬರ್ತದೆ ಸುಮ್ಮನೆ ಆ ಕಡೆ ಹೋಗಿ ಕುಂತೀನಿ.
ಹೊಸ ಅವರ ಉಳಿದ ಜಾಗ ಇದು. ಮನೆ ಬಿಟ್ಟು ಉಳಿ ಉಳಿದ ಜಾಗ ಇದು ಇಂಗಳೇಶ್ವರ ವಚನ ಮಂಟಪ. ಅದ್ರ ಬಗ್ಗೆ ಒಳ್ಳೆ ವಿವರವಾಗಿ ಒಂದು ಚಿಂತನೆ ಅನುಭವ ಕೊಡಿ ಶ್ರೀ ಶರಣಾರ್ಥಿಗಳು. ಅದು ಶ್ರೀಗಳಿಗೆ ಒಂದು ಗೌರವ ಅರ್ಪಣೆ ನಮ್ಮ.
ಸ್ವಾಮಿಯವರು ಮಳವಳ್ಳಿಯ ನೀವು ಬಂದಿದ್ರಿ, ಭಾಳ ಸಂತೋಷ ಆಯಿತು. ಅಷ್ಟು ದೂರದಿಂದ ಬಂದು ಬಸವಣ್ಣವ್ರ ಬಗ್ಗೆ ಅಪೇಕ್ಷೆ ಪಟ್ಟು ಬಂದಿರಿ, ಭಾಳ ಸಂತೋಷದ ಕೆಲಸ. ಮಂಡ್ಯದಲ್ಲಿ ಕೂಡ ಬಸವಣ್ಣವರ ಸಂಬಂಧಪಟ್ಟಿರ್ತಕ್ಕಂಥ ಮಠಗಳದಾವ ಅಂತೇಳಿ ಮತ್ತಿಷ್ಟು ಸಂತೋಷ ಆಯಿತು. ಅದಕ್ಕೆ ನೀವು ಬಸವಣ್ಣವ್ರ ಬಗ್ಗೆ, ಬಸವ ತತ್ವದ ಬಗ್ಗೆ ಮಾಡಿರ್ತಕ್ಕಂಥ ವಿಷಯಗಳು ಕೇಳಿ, ಇದು ಇಂಗಳೇಶ್ವರ ಅಂದ್ರೆ ಬಸವಣ್ಣವರ ತಾಯಿ ತವ್ರ ಮನೆ. ಬಸವಣ್ಣವರ ತಾಯಿ ಮಾದಲಾಂಬಿಕೆ ಹಾಗೂ ತಂದೆ ಮಾದರ್ಸ ಇರ್ತಕ್ಕಂಥ ಊರು ಇಂಗಳೇಶ್ವರ. ಆ ಇಂಗಳೇಶ್ವರದ ಗ್ರಾಮದಲ್ಲಿ ಅಕ್ಕನವರು ಹುಟ್ಟಿರ್ತಕ್ಕಂಥ ಮನೆ ಶೈವ ಬ್ರಾಹ್ಮಣರ ಮನೆ ಇನ್ನೂ ಊರಲ್ಲಿ ತಾವು ನೋಡ್ಕೊಂಡ್ ಬರ್ಬೋದು. ಅದು ಆದ ಕೂಡಲೇ ಇದು ಹೊರಗಿನ ಬಾಜು ಊರ ಹೊರಗೆ ಕೋಟಿಗಳು ಇರ್ತಕ್ಕಂಥ ಹೊರಗೆ ಇಲ್ಲಿ ಮನೆ ಬಿಟ್ಟ ನಂತರದಲ್ಲಿ ಹೊಳೆ ಬಂದು ಇರ್ಕೊಂಡಿರ್ತಕ್ಕ ಬಸವಣ್ಣವರು, ಚನ್ನಬಸವಣ್ಣವರು, ಅಕ್ಕನಾಗಮ್ಮ ಇರ್ತಕ್ಕಂಥ ಜಾಗ ಇದು. ಇದಕ್ಕೆ ಹೊರಗಿನ ಮಠ ಅಥವಾ ವಿರಕ್ತ ಮಠ ಅಂತ ಕರೀತಾರೆ. ಇಲ್ಲಿ ಈ ಬಸವಣ್ಣವರ ಹನ್ನೆರಡನೇ ಶತಮಾನದ ಪೂರ್ವದಾಗನೇ ಹಿರಿಯ ಪೂಜ್ಯರು ಇದಕ್ಕೆ ಚನ್ನಬಸವ ಮಹಾಸ್ವಾಮಿಗಳವರು ಕೂಡ ನಲವತ್ತು ವರ್ಷ ತಿರುಗಾಡಿ ಬಸವಣ್ಣವರ ವಚನಗಳನ್ನು ಪೂರ್ತಿ ಸಾವಿರ ವಚನಗಳ ಮೇಲೆ ಇಲ್ಲಿ ಕಟ್ಟಿ ಕಟ್ಟಿಸಿದ್ದಾರೆ. ಇದು ಅಪರೂಪ. ನಿಮ್ಮ ಬಸವ ಬಹುತೇಕ ನಮ್ಮ ಕನ್ನಡ ನಾಡಿನ ಎಲ್ಲ ಬಸವಣ್ಣವ್ರ ಸಂಬಂಧಪಟ್ಟ ಜನಗಳೆಲ್ಲ ಇಲ್ಲಿ ಬರ್ತಾರೆ. ಬಸವಣ್ಣ ಸಂಬಂಧಪಟ್ಟ ಎಷ್ಟು ಜನ ಅದಾರ ದೇಶದಾಗ ಅಥವಾ ಎಲ್ಲೇ ಇರಲಿ, ಪ್ರದೇಶದಲ್ಲಿ ಇರಲಿ, ದೇಶದಲ್ಲಿ ಇರಲಿ, ರಾಜ್ಯದಲ್ಲಿ ಇರಲಿ, ಎಲ್ಲ ಜನಗಳು ಇಲ್ಲಿ ಬಂದು ಭೇಟಿ ಕೊಟ್ಟು ಹೋಗಿದ್ದಾರೆ. ಹಾಗಾಗಿ ಹಿಂದೂ ಜನರು ಕೂಡ ಬಹಳ ಜನ ಇದ್ದಾರೆ, ಬೌದ್ಧ ಜನರು ಕೂಡ ಹೋಗಿದ್ದಾರೆ, ಎಲ್ಲ ಬೌದ್ಧ ಜನಗಳು ಕೂಡ ಇಲ್ಲಿ ಬಂದು ಹೋಗಿದ್ದಾರೆ. ಅದಕ್ಕೆ ನೀವು ಬಂದು ಇಲ್ಲಿ ಬಸವ ತತ್ವವನ್ನು ಪ್ರಚಾರ ಮಾಡೋದು ಬಹಳ.
ಬರ್ತದ. ಬಾಗೇವಾಡಿಯಲ್ಲಿ ಕೂಡ ಇರ್ತಕ್ಕಂಥ ಒಂದು ನಂದಿ ದೇವರು, ನಂದಿಯ ಗುಡಿ, ಅಂದರೆ ಬಸವಣ್ಣವರ ತಾಯಿ ಅಲ್ಲಿ ನಡ್ಕೋತಕ್ಕಂಥ ಒಂದು ಬಸವನೇಶ್ವರ ದೇವಸ್ಥಾನ. ಅದಾದ ನಂತರದಲ್ಲಿ ಬಸವಣ್ಣವರ ತಂದೆಯ ಮನೆ ಜನಕ್ಕೆ ಮನೆ ಅಂತ ಅಲ್ಲಿ ಒಂದು ಕಡೆ ಇದೆ. ಈ ರೀತಿ ಇರ್ತಕ್ಕಂಥ ಬಸವಣ್ಣವರ ಮನೆ ನೋಡಿರ್ತಕ್ಕಂಥ ಕ್ಷೇತ್ರಗಳನ್ನು ನೋಡ್ಕೊಂಡು ಬಹಳ ಸಂತೋಷ ಆಗಿದೆ. ಅಲ್ಲಿನ ಬಸವ ಮಠವನ್ನು ನಮಗೆ ಪ್ರಚಾರ ಮಾಡೋದಕ್ಕೆ ಭಾಳ ಸಂತೋಷ ಆಗಿದೆ. ಮಂಡ್ಯ ಜಿಲ್ಲೆಯ ಯಾರೋ ಒಬ್ಬರು ಸ್ವಾಮಿಗಳು ದಿಬ್ಬಿ ಮಠ ಯಾರು, ಹ್ಞೂ ಅವರು ಕೂಡ ಬಂದು ಹೋಗಿದಾರ.
ಶ್ರೀಮಠ ದುರ್ಗುಂಡೇಶ್ವರ.
ಹಾಂ, ದುರ್ಗುಂಡೇಶ್ವರ ಸ್ವಾಮಿಗಳೆಲ್ಲರೂ ಬಂದಿದ್ದಾರೆ, ಹಿರಿಯರು ಬಂದಿದ್ದಾರೆ. ಶಿವಮೊಗ್ಗದ ಕಡೆಯವರು, ಆ ಕಡೆ ಎಲ್ಲ ಸ್ವಾಮಿಗಳೆಲ್ಲ, ಕರ್ನಾಟಕದ ಬಹುತೇಕ ಎಲ್ಲ ಸ್ವಾಮಿಗಳು, ನೂರಾರು ಜನಗಳು ಬಂದರು. ನಿಮ್ಮ ಜಟ್ಟಿಯವರು ಎಲ್ಲರೂ ಬಂದು ಹೋಗಿದ್ದಾರೆ. ಅದಕ್ಕೆ ನೀವು ಬಂದಿದ್ದಕ್ಕೆ ಬಹಳ ಧನ್ಯವಾದ ಹೇಳ್ಕೊತಾ, ಈ ಕಾರ್ಯಕ್ರಮ ಈ ರೀತಿ ತಾವು ಎಲ್ಲ ಕಡೆ ನೀವು ಬಸವ ಕಾರ್ಯಕ್ರಮ ಮಾಡ್ರಿ ಅಂತ ಹೇಳ್ಕೊಂಡು ಹೇಳಿ ಆ ಮಾತನ್ನು ಮುಗಿಸ್ತೇನೆ. ಆಯ್ತಾ? ತೆಗಿಯಪ್ಪ, ತೆಗಿಬಿಡು.
Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.